ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಜುಲೈ ತಿಂಗಳು ಮೇಷರಾಶಿಯವರ ಭವಿಷ್ಯ ಹೇಗಿದೆ, ಯಾವೆಲ್ಲ ಅನುಕೂಲಕರ ಫಲಿತಾಂಶಗಳಿದೆ ನೋಡ್ತಾ ಹೋಗೋಣ. ಜುಲೈ ತಿಂಗಳು ಮೇಷರಾಶಿಯವರಿಗೆ ಸಾಕಷ್ಟು ಅನುಕೂಲಕರ ಫಲಿತಾಂಶವನ್ನ ತರುತ್ತೆ. ಮೇಷರಾಶಿಯ ಸ್ಥಳೀಯರಿಗೆ ವೃತ್ತಿ ಜೀವನದ ವಿಚಾರದಲ್ಲಿ ಬಹಳ ಅನುಕೂಲಕರವಾಗಿದೆ. ಅಂದ್ರೆ ಕೆಲಸದಲ್ಲಿ ಬಡ್ತಿ, ಕೆಲಸದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಹತ್ತನೇ ಮನೆಯ ಅಧಿಪತಿ ಶನಿ ತನ್ನ ಮುಖ್ಯ ರಾಶಿ ಕುಂಭದಲ್ಲಿ ಹನ್ನೊಂದನೇ ಮನೆಯಲ್ಲಿ ಉಪಸ್ಥಿತನಿರೋ ಕಾರಣ ಕೆಲಸದ ಸ್ಥಳದಲ್ಲಿ ಒತ್ತಡವನ್ನ ಹೊಂದುತ್ತೀರಾ. ಆದರೂ ಕೂಡ ಕೆಲಸದ ಸ್ಥಳದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಹನ್ನೊಂದನೇ ಮನೆಯಲ್ಲಿ ಶನಿ, ಎರಡನೇ ಮನೆಯಲ್ಲಿ ಗುರು, ಮೂರನೇ ಮನೆಯಲ್ಲಿ ಏಳನೇ ಮನೆಯ ಅಧಿಪತಿ ಶುಕ್ರ ಇರೋದ್ರಿಂದ ಒಂದಷ್ಟು ವ್ಯವಹಾರಗಳಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನ ಕಾಣ್ತೀರಾ. ಅಂದ್ರೆ ವ್ಯವಹಾರದಲ್ಲಿ ಒಳ್ಳೆಯ ಬೆಳವಣಿಗೆ ಆಗತ್ತೆ. ವ್ಯವಹಾರ ವ್ಯಾಪಾರದಲ್ಲಿ ತೊಡಕೊಂಡಿರುವಂತಹ ಮೇಷರಾಶಿಯವರಿಗೆ ಜುಲೈ ತಿಂಗಳು ಬಹಳಷ್ಟು ಪ್ರಗತಿಯಾಗತ್ತೆ. ಐದನೇ ಮನೆಯ ಅಧಿಪತಿ ಸೂರ್ಯ ಮೂರನೇ ಮನೆಯಲ್ಲಿರ್ತಾನೆ. ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಕೂಡ ಸಿಗತ್ತೆ. ಮತ್ತೊಂದು ಕಡೆ ಕುಟುಂಬ ಜೀವನದ ಬಗ್ಗೆ ನೋಡೋದಾದ್ರೆ ಕುಟುಂಬ ಜೀವನ ಬಹಳಷ್ಟು ಚೆನ್ನಾಗಿದೆ. ಪ್ರೇಮ ಜೀವನದಲ್ಲಿ ಒಂದಷ್ಟು ಸವಾಲುಗಳು ಎದುರಾಗತ್ತೆ ಮೇಷರಾಶಿಯವರಿಗೆ. ಇನ್ನು ತಿಂಗಳ ಆರಂಭ ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಿರುತ್ತೆ. ತಿಂಗಳ ದ್ವಿತೀಯಾರ್ಧ ಬಹಳ ಚೆನ್ನಾಗಿದೆ ಅಂತಾನೆ ಹೇಳಬಹುದು. ತಿಂಗಳ ಆರಂಭ ಒಂದಷ್ಟು ಏರಿಳಿತದಿಂದ ಕೂಡಿರುತ್ತೆ. ಒಂದಷ್ಟು ಅವಕಾಶಗಳು ಬಂದರೂ ಕೂಡ ಆ ಅವಕಾಶಗಳು ನಿಮ್ಮ ಕೈ ಸೇರಲ್ಲ. ಹಾಗಾಗಿ ಬಹಳ ಹುಷಾರಾಗಿರಿ. ಇನ್ನು ಆರ್ಥಿಕ ಪರಿಸ್ಥಿತಿ ಹೇಗಿದೆ ಮೇಷರಾಶಿಯವರಿಗೆ? ಒಂದು ರೀತಿಯಲ್ಲಿ ಆರ್ಥಿಕ ಪರಿಸ್ಥಿತಿ ಮಿಶ್ರ ಫಲಿತಾಂಶ. ನೋಡಿ, ಹಣ ಬರುತ್ತೆ, ಅದೇ ರೀತಿ ಖರ್ಚು ಹೆಚ್ಚಾಗುತ್ತೆ. ಹಾಗಾಗಿ ಖರ್ಚು ವೆಚ್ಚಗಳಿಗೆ ಸ್ವಲ್ಪ ಮಟ್ಟಿಗೆ ಕಡಿವಾಣವನ್ನ ಹಾಕಿ ಹಣದ ಉಳಿತಾಯದ ಬಗ್ಗೆ ನೋಡಿ. ಗಂಡ ಹೆಂಡತಿಯರ ನಡುವೆ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಅದು ಆರಂಭದಿಂದಲೂ ಕೂಡ ಇದೆ. ಅದು ಜುಲೈ ತಿಂಗಳು ಕೂಡ ಅದು ಹಾಗೆ ಕಂಟಿನ್ಯೂ ಆಗುವಂತಹ ಸಾಧ್ಯತೆಗಳಿದೆ. ಮತ್ತೊಂದು ಕಡೆ ಹನ್ನೆರಡನೇ ಮನೆಯಲ್ಲಿ ಮಂಗಳ ಇರೋದ್ರಿಂದ ತಿಂಗಳ ಪ್ರಾರಂಭ ಸ್ವಲ್ಪ ದುರ್ಬಲ ಆಗ್ಲೇ ಹೇಳಿದಾಗೆ. ಹಾಗಾಗಿ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಬಹುದು. ಹಾಗಾಗಿ ಬಹಳ ಹುಷಾರಾಗಿರಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಗಮನವನ್ನ ಕೊಡಿ. ಯಾಕಂದ್ರೆ ಶುಗರು ಅಥವಾ ಬಿ ಪಿ ಈ ರೀತಿಯ ಸಮಸ್ಯೆಗಳಾಗಬಹುದು. ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲ, ಚಿಕ್ಕ ಪುಟ್ಟ ಸಮಸ್ಯೆಗಳೇ ಬಂದು ಅದು ಮುಂಬರುವಂತಹ ದಿನಗಳಲ್ಲಿ ದೊಡ್ಡದಾಗಿ ಉಲ್ಬಣವಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಬಹಳ ಒಳ್ಳೆಯದು. ಒಂದು ಬಹಳ ಸರಳ ಪರಿಹಾರವನ್ನ ತಿಳಿಸ್ಕೊಡ್ತೀನಿ ಮೇಷರಾಶಿಯವರಿಗೆ. ಈ ಸರಳ ಪರಿಹಾರವನ್ನ ಮಾಡ್ಕೊಳ್ಳಿ. ಪ್ರತಿ ಶನಿವಾರ ನೀಲಗಿರಿ ಮರದ ಕೆಳಗೆ ಸಾಸುವೆ ಎಣ್ಣೆಯಿಂದ ದೀಪವನ್ನ ಹಚ್ತಾ ಬನ್ನಿ. ಬಹಳ ಗಮನವಿಟ್ಟು ಕೇಳಿ. ಪ್ರತಿ ಶನಿವಾರ ನೀಲಗಿರಿ ಮರ ಇರುತ್ತಲ್ಲ, ಅದ್ರ ಕೆಳಗಡೆ ನೀವೇ ಒಂದು ಸಾಸಿವೆ ಎಣ್ಣೆಯಿಂದ ಒಂದು ದೀಪವನ್ನ ಬೆಳಗಿಸ್ತಾ ಬನ್ನಿ. ಖಂಡಿತ ಅದರಿಂದ ಒಳ್ಳೆ ಪಾಸಿಟಿವ್ ರಿಸಲ್ಟ್ ಖಂಡಿತ ಸಿಗುತ್ತೆ. ಓವರಾಲ್ ಆಗಿ ಮೇಷರಾಶಿಯವರಿಗೆ ಜುಲೈ ತಿಂಗಳು ಬಹಳ ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಉಂಟಾಗಬಹುದು, ಆದರೆ ಅದೆಲ್ಲದಕ್ಕೂ ಕೂಡ ಪರಿಹಾರಗಳು ಸಿಗುತ್ತೆ. ಯಾಕಂದ್ರೆ ಗ್ರಹಗತಿಗಳು ಬಹಳ ಚೆನ್ನಾಗಿದೆ. ಗ್ರಹಗತಿಗಳ ಸಂಚಾರ ಬಹಳ ಚೆನ್ನಾಗಿರೋದ್ರಿಂದ ಮೇಷರಾಶಿಯವರಿಗೆ ಅಂತಹ ಬಲವಾದಂತಹ ಪೆಟ್ಟು ಬೀಳುವಂಥ ತಿಂಗಳು ಖಂಡಿತ ಅಲ್ಲ.
ಎಲ್ಲವೂ ಕೂಡ ಚೆನ್ನಾಗಿದೆ, ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಆರೋಗ್ಯವೂ ಕೂಡ ಚೆನ್ನಾಗಿದೆ. ಆದರೆ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಹೇಳಿದಂತಹ ಪರಿಹಾರವನ್ನು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಧನ್ಯವಾದ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.